ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಯಾವ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಸ್ವಲ್ಪನೂ ಮಸಾಲ ಪುಡಿಗಳನ್ನು ಬಳಸದೆ ಬಾಯಿಗೆ ಖಾರ ಖಾರವಾಗಿರುವಂತಹ ಗೊಡ್ಗರ ಮಾಡಿದ್ದೀನಿ. ಈ ಗೊಡ್ಗರನ ನಾವು ಎಲ್ಲ ಟೈಮು ತಿನ್ನೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ತುಂಬ ಖಾರವಾಗಿರುತ್ತೆ. ಹಾಗಾಗಿ ಈ ಗೊಡ್ಗರನ ಯಾವ ಟೈಮಲ್ಲಿ ಜನಗಳು ತುಂಬ ಇಷ್ಟಪಡ್ತಾರೆ ಅಂದರೆ ತಿನ್ನೋದಕ್ಕೆ, ಜ್ವರ ಬಂದಾಗ ಬಾಯಿ ತುಂಬ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ. ಎಷ್ಟೇ ರುಚಿಯಾಗಿರೋದನ್ನು ತಿಂದರೂ ಸಹ ನಾಲ್ಗೆಗೆ ರುಚಿ ಗೊತ್ತಾಗೋದಿಲ್ಲ. ಅಂಥ ಟೈಮಲ್ಲಿ ಜನಗಳು ಈ ಥರ ಗೊಡ್ಗರ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಈ ಗೊಡ್ಗರದ ರುಚಿ ಗೊತ್ತಿದ್ದವರಿಗೆ ಮಾತ್ರ ಜ್ವರ ಬಂದಾಗ ಗೊಡ್ಗರ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಈ ಗೊಡ್ಗರನ ನಾವು ಯಾವುದ್ರ ಜೊತೆ ಬೇಕಾದ್ರೂ ತಿನ್ನಬಹುದು. ಅದರಲ್ಲೂ ರಾಗಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಜೊತೆ ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಈ ಗೊಡ್ಗರನ ನಾವು ಹಾಗೆ ತಿನ್ನೋ ಹಾಗಿಲ್ಲ, ರೊಟ್ಟಿ ಅಥವಾ ದೋಸೆ, ಚಪಾತಿ ಜೊತೆ ಇದನ್ನು ತಿನ್ನಬೇಕು. ಅನ್ನ ಮುದ್ದೆ ಜೊತೆನೂ ಸಹ ತಿನ್ನಬಹುದು. ನೀವು ಯಾವುದ್ರ ಜೊತೆಯಲ್ಲಾದರೂ ತಿನ್ನಿ, ಆದರೆ ಇದನ್ನು ಕಚ್ಚಿ ಕಚ್ಚಿ ತಿನ್ನಬೇಕು. ಕಚ್ಚಿ ಕಚ್ಚಿ ತಿಂದ್ರೇ ಬಾಯಲ್ಲಿರುವಂತಹ ಸಪ್ಪೆ ಸಪ್ಪೆ ಎಲ್ಲ ಹೋಗ್ಬಿಟ್ಟು ತಕ್ಷಣ ರುಚಿ ಗೊತ್ತಾಗೋ ಥರ ಮಾಡುತ್ತೆ. ಹಾಗಾಗಿ ಈ ಗೊಡ್ಗರನ ನಾನು ಹೇಗೆ ಮಾಡಿದ್ದೀನಿ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಚಿಕ್ಕ ಜಾರ್ ತಗೊಂಡು ಅದರಲ್ಲಿ ಪುಟ್ ಪುಟ್ಟದಾಗಿರುವಂತಹ ಮೆಣಸಿನ್ಕಾಯಿಗಳನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ತುರ್ಕ್ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ. ಗೊಡ್ಗಾರಕ್ಕೆ ಹೇಳಿ ಮಾಡಿಸಿದ ಮೆಣಸಿನ್ಕಾಯಿ ಅಂತಲೇ ಹೇಳಬಹುದು. ಮಾಮೂಲಿ ಮೆಣಸಿನ್ಕಾಯಿಗಿಂತ ಈ ಮೆಣಸಿನ್ಕಾಯಲ್ಲಿ ಖಾರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಹತ್ರ ಈ ಥರ ಮೆಣಸಿನ್ಕಾಯಿ ಇತ್ತು ಅಂದರೆ ನೀವು ಗೊಡ್ಗಾರಕ್ಕೆ ಹಾಕ್ಕೊಳ್ಳಿ. ಈ ಥರ ಮೆಣಸಿನ್ಕಾಯಿ ಇಲ್ಲ ಅಂದರೆ ನೀವು ಮಾಮೂಲಿ ಮೆಣಸಿನ್ಕಾಯಿನೂ ಸಹ ಹಾಕ್ಕೋಬಹುದು. ಈ ರೀತಿ ಇರುತ್ತೆ ನೋಡಿ ಈ ತುರ್ಕ್ ಮೆಣಸಿನ್ಕಾಯಿ. ಇದನ್ನು ನಾನು ಅದರ ತೊಟ್ಟುಗಳನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮಾಮೂಲಿ ಹಸಿರು ಮೆಣಸಿನ್ಕಾಯಿನ ಒಂದು ಏಳರಿಂದ ಎಂಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಗೊಡ್ಗರನ ಎಷ್ಟು ಮಾಡ್ತಾ ಇದ್ದೀರಾ ಅಷ್ಟು ಮೆಣಸಿನ್ಕಾಯಿನ ನೀವು ಹಾಕ್ಕೊಳ್ಳಿ. ಒಂದು ಐದು ಎಸಳು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದು ಗೋಲಿ ದಪ್ಪ ಹುಣಸೆಹಣ್ಣು ಹಾಕ್ತಾ ಇದ್ದೀನಿ. ನೀವು ಗೊಡ್ಗರ ಮಾಡುವಾಗ ಇವೆಲ್ಲವನ್ನು ತೊಳೆದು ಹಾಕ್ಕೊಳ್ಳಿ. ನಾನು ತೊಳೆದು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರಾಕಿ ಪೂರ್ತಿ ನೈಸ್ ಆಗೋವರೆಗೂ ರುಬ್ಕೊಳ್ತಾ ಇದ್ದೀನಿ. ತರ್ತರಿ ಆಗೋ ಹಾಗೆ ರುಬ್ಕೊಳ್ತಾ ಇಲ್ಲ, ಪೂರ್ತಿ ನೈಸ್ ಆಗೋವರೆಗೂ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಯಾವ ಥರ ರುಬ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಗುಡ್ಗಾರನ ರುಬ್ಕೊಂಡಿದ್ದೀನಿ. ತರ್ತರಿ ಆಗೋ ಹಾಗೆ ರುಬ್ಕೊಂಡ್ರೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ರೀತಿ ಗುಡ್ಗಾರನ ರುಬ್ಕೊಂಡಿದ್ದೀನಿ. ತೆಳುವಾಗಿನೂ ಇಲ್ಲ, ಗಟ್ಟಿಯಾಗಿನೂ ಇಲ್ಲ, ಮೀಡಿಯಮ್ ಗಟ್ಟಿಯಾಗಿದೆ. ಗೊಡ್ಗಾರ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಗಮ್ ಅಂತ ಬರ್ತಾ ಇದೆ.
ಇವಾಗ ಅದನ್ನು ಒಂದು ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿದೆ, ಹಾಗಾಗಿ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ತೊಳೆದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಗಟ್ಟಿಯಾಗಿದ್ರೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಮತ್ತು ತೆಳುವಾಗಿದ್ರೂ ತಿನ್ನೋದಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ಅನ್ನ, ಮುದ್ದೆ, ರೊಟ್ಟಿ, ದೋಸೆ, ಚಪಾತಿ ಯಾವುದ್ರ ಜೊತೆ ಬೇಕಾದ್ರೂ ತಿನ್ನಬಹುದು. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ ಇಲ್ಲ, ಮತ್ತು ಮಸಾಲ ಪುಡಿಗಳಿಲ್ಲ, ಎಣ್ಣೆ ಇಲ್ಲ. ಮತ್ತು ಇದನ್ನು ರುಬ್ಬುವಾಗ ನಾನು ಯಾವುದನ್ನು ಹುರಿದಿಲ್ಲ, ಹಾಗೆ ರುಬ್ಬಿದ್ದೀನಿ. ಈ ರೀತಿ ಮಾಡೋದ್ರಿಂದ ಇದಕ್ಕೆ ಗೊಡ್ಗರ ಅಂತ ಹೇಳ್ತೀವಿ. ಜ್ವರ ಬಂದು ಸಪ್ಪೆ ಹಿಡ್ದಿರುವಂತಹ ನಾಲ್ಗೆಗೆ ಈ ಗೊಡ್ಗರ ಔಷಧಿ ಅಂತಾನೆ ಹೇಳಬಹುದು. ಇವಾಗ ಈ ಗೊಡ್ಗರದ ಜೊತೆ ತಿನ್ನೋದಕ್ಕೆ ನಾನು ದೋಸೆ ಮಾಡಿದ್ದೀನಿ. ನೀವು ರೊಟ್ಟಿ, ದೋಸೆ, ಚಪಾತಿ, ಅನ್ನ, ಮುದ್ದೆ ಯಾವುದ್ರ ಜೊತೆನಾದರೂ ತಿನ್ನಬಹುದು. ತಿನ್ನೋದಕ್ಕೆ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಆದರೆ ಇದನ್ನು ಕಚ್ಚಿ ಕಚ್ಚಿ ತಿನ್ನಬೇಕು. ಯಾಕೆ ಅಂದರೆ ಜ್ವರ ಬಂದು ಬಾಯೆಲ್ಲ ಸಪ್ಪೆ ಸಪ್ಪೆ ಆಗಿರುತ್ತೆ. ಬಾಯಲ್ಲಿ ನೀರು ಇಳಿಯೋ ಹಾಗೆ ಇದನ್ನು ಕಚ್ಚಿ ಕಚ್ಚಿ ತಿನ್ನಬೇಕು. ಇದನ್ನು ತಿಂತಾ ಇದ್ದರೆ ಕಣ್ಣಲ್ಲಿ, ಮೂಗಲ್ಲಿ ಮತ್ತು ಬಾಯಲ್ಲೆಲ್ಲ ನೀರು ಬಂದ್ಬಿಡುತ್ತೆ, ಅಷ್ಟು ಖಾರವಾಗಿರುತ್ತೆ. ಇವಾಗ ನಾನು ರುಚಿ ನೋಡ್ತಾ ಇದ್ದೀನಿ ಗೊಡ್ಗರ ಹೇಗಿದೆ ಅಂತ. ಹಂಡ್ರೆಡ್ ಪರ್ಸೆಂಟು ಕಣ್ಣಲ್ಲಿ, ಮೂಗಲ್ಲಿ ಮತ್ತು ಬಾಯಲ್ಲೆಲ್ಲ ನೀರು ಇಳಿಯೋ ಹಾಗಿದೆ ಖಾರ. ನಿಮಗೇನಾದರೂ ಜ್ವರ ಬಂದೋಗಿ ಎಷ್ಟು ದಿನ ಆದ್ರೂ ಬಾಯಲ್ಲಿ ರುಚಿ ಸಿಗ್ತಾ ಇಲ್ಲ ಅಂದರೆ ಈ ಥರ ಗೊಡ್ಗರನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮ ಬಾಯಿಗೆ ರುಚಿ ಸಿಗುತ್ತೆ. ಆದರೆ ಇದ್ರ ಖಾರ ಗೊತ್ತಾಗುತ್ತೆ, ಮತ್ತು ನೀವು ಬೇರೆ ಪದಾರ್ಥನ ತಿಂದಾಗ ಅದ್ರ ರುಚಿ ಹೇಗಿದೆ ಅಂತ ನಿಮಗೆ ಆ ಕ್ಷಣದಲ್ಲೇ ಗೊತ್ತಾಗ್ಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಜ್ವರ ಬಂದು ಸಪ್ಪೆ ಹಿಡ್ದಿರುವಂತಹ ನಾಲ್ಗೆಗೋಸ್ಕರ ನಾನು ಯಾವ ಥರ ಗೊಡ್ಗರ ಮಾಡಿದ್ದೀನಿ ಅಂತ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಗೊಡ್ಗರನ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಿಂಪಲ್ಲಾಗಿ ಮಾಡಿರುವಂತಹ ಈ ಗೊಡ್ಗರ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.